ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, siddaramaiah ಟೈಮು ಅದು ಯಾಕೋ ಇಷ್ಟು ವರ್ಷ ಆದಮೇಲೆ ಕೆಟ್ಟು ಹೋಗಿದೆಯೋ ಏನೋ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಒಂದು ಕಡೆ muda ಹಗರಣ ಬಂದು ತಗಲಾಕೊಂಡಿದೆ, ಇನ್ನೊಂದು ಕಡೆ 1953 ಕೋಟಿಯ ಹಣ ಹೇಗೆ ಹೋಯ್ತು, ಎಲ್ಲಿ ಹೋಯ್ತು ಅಂತ ಕೇಳ್ತಾ ಇದ್ದಾರೆ ಕೆಲವರು. ಆದರೆ mudaದಲ್ಲಿ ಬಹಳಷ್ಟು ಜನರಿಗೆ ಈಗಾಗಲೇ ಗೊತ್ತಿದೆ ಅವರ ಪಕ್ಷದಲ್ಲಿರುವವರೇ ಈ ಒಂದು ವಿಷಯವನ್ನ ಹೊರಗೆ ಬರುವಂತೆ ಮಾಡಿದ್ರು ಅಂತ. ಯಾಕೆಂದ್ರೆ siddaramaiah CM seat ಬೇಕಾಗಿತ್ತು, ಹಾಗಾಗಿ dkshivakumar ಮಾಡಿಸಿದ್ದಾರೆ ಅನ್ನೋದು ಕೆಲವರ ಅಭಿಪ್ರಾಯ ಕೂಡ ಹೌದು. ಹಾಗೆ ಏನು ಈಗ ಆದರೆ ಅದೆಲ್ಲವನ್ನು ಸೈಡ್ಗಿಡೋಣ. ಯಾಕೆಂದ್ರೆ ಈಗಾಗಲೇ ಎಡಬಿಡಂಗಿ ತರ ಕಾಣಿಸ್ತಕ್ಕಂಥ ಒಬ್ರು ಕೋಟಿ ಕೋಟಿ ಲಾಯರ್ನ ಇಟ್ಟಿದ್ದಾರೆ. ಅವರ ಬಗ್ಗೆ ನಮಗೆ ಬೇಡ ಬಿಡಿ, ಅದನ್ನ ಹಿಂದಿನ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಕೋಟಿ ಕೋಟಿ ಲಾಯರ್ ಎಷ್ಟು ಕೇಸನ್ನ ಗೆದ್ದಿದ್ದಾರೆ ಅಂತ ಚೆಕ್ ಮಾಡ್ಕೊಬಿಟ್ರೆ ನೀವು ಗೂಗಲಲ್ಲಿ ನೀವೇ ಹೇಳ್ಕೊಳ್ತೀರಿ, ಇವರಿಗೆ ಯಾಕೆ ಕೊಟ್ಟರು ಕೇಸನ್ನ, ಕರ್ನಾಟಕದಲ್ಲಿ ಯಾವ ಅಡ್ವೊಕೇಟ್ಸು ಲಾಯರ್ಸು ಇರ್ಲಿಲ್ವಾ ಅಂತ ಹೇಳ್ಬಿಟ್ಟು. ಓಕೆ, ಆ ವಿಷಯವನ್ನ ಸೈಡ್ಗಿಡೋಣ. ಈಗ ಒಂದು ಇಂಪಾರ್ಟೆಂಟ್ ವಿಷಯಕ್ಕೆ ಬರೋಣ. dkshivakumar ಹೋಗಿ modiಯನ್ನ ಭೇಟಿ ಮಾಡಿದ್ರು ಯಾಕೆ ಅನ್ನೋದು ಈಗ ಹೈಕಮಾಂಡ್ಗೆ ಅವ್ರಿಗೆ ತಲೆ ಕೆಟ್ಟೋಗಿದೆಯಂತೆ Congress ನಲ್ಲಿ. ಯಾತಕ್ಕೆ ಕೆಡ್ತು ಅಂತ ನನಗಂತೂ ಗೊತ್ತಿಲ್ಲ, ಯಾಕೆ ಕೆಡಬೇಕಿತ್ತು ಅಂತನೂ ಗೊತ್ತಿಲ್ಲ. ಆದರೆ ಬಿಜೆಪಿ ನಾಯಕರು modiಯನ್ನ ಭೇಟಿ ಮಾಡೋದಿಕ್ಕೇನೆ ಕಾಯಬೇಕು, ಎಷ್ಟೋ ಸಲ ಸಿಗೋದಿಲ್ಲ. ಅದರಲ್ಲೂ ಮುಖ್ಯಮಂತ್ರಿಗಳಾದವರೇ ಸಿಗದೆ ಇರೋದನ್ನು ನಾವು ಬಹಳಷ್ಟು ಸಲ ನೋಡಿದ್ದೇವೆ. ಕಳೆದ ಬಾರಿ ಬಿಜೆಪಿ ಸರ್ಕಾರ ಇದ್ದಾಗಲೂ modi ಬಿಜೆಪಿ ನಾಯಕರಿಗೆ ಸಿಗ್ತಾ ಇರಲಿಲ್ಲ. ಅಂಥದ್ರಲ್ಲಿ dkshivakumar ಅವರಿಗೆ ಹೇಗೆ ಸಿಕ್ಕರು ಇಷ್ಟು ಬೇಗ ಅಂತ ಅದು ಗೊತ್ತಾಗಿಲ್ಲ. ಅದು ಹೈಕಮಾಂಡ್ ಕೇಳಿದ್ದಕ್ಕೂ dkshivakumar ಅವರು ಸರಿಯಾದ ಉತ್ತರವನ್ನು ಕೂಡ ಕೊಡಲಿಲ್ಲ. ಹಾಗಾಗಿ ಇಲ್ಲಿ ಬಹಳಷ್ಟು ಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂದರೆ ಹೈಕಮಾಂಡ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಯಾಕೆ ಹೋದ್ರು ಏನು ಅಂತ ತಲೆ ಕೆಟ್ಟಿದೆಯಂತೆ ಸ್ವಲ್ಪ. ಹಾಗಾಗಿ ಈ ಒಂದು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟ ಬೆನ್ನಲ್ಲೇ ಅದರಲ್ಲೂ ಇವರು ಏನು dkshivakumar ಅವರು ಹೋಗಿ ಭೇಟಿ ಮಾಡಿದ್ದು ಬಹಳಷ್ಟು ಒಂದು ರೀತಿಯಾಗಿ ಮುಜುಗರಕ್ಕೀಡಾಗಿದ್ದಾರೆ. ಹಾಗೆ ರಿಟ್ ಅರ್ಜಿ ವಿಚಾರಣೆ ಜುಲೈ 31ರಂದು dkಶಿ ಏನಿದ್ರು ರಿಟ್ ಅರ್ಜಿ ವಿಚಾರಣೆ ನಡೆಯುವಂಥ ಸಂದರ್ಭದಲ್ಲೇ ಹೋಗಿದ್ರು. ಜುಲೈ 31ಕ್ಕೆ siddaramaiah ಹಾಗೆ ಕೆಲವು ಸಚಿವರು ಹೋಗಿದ್ರು modi ಅವರನ್ನ ಭೇಟಿ ಮಾಡೋದಕ್ಕಿಂತ ಪ್ರವಾಸ ಹೋಗಿದ್ದಾಗ ದೆಹಲಿಗೆ, ಅದಕ್ಕೆ ಅಂತ ಏನು ಹೋಗಿರ್ಲಿಲ್ಲ. ಎಲ್ಲ ಸಚಿವರು ಸೇರಿ ಕೇಂದ್ರ ಸಚಿವರನ್ನ ಭೇಟಿ ಮಾಡಿದ್ರು. ಹಾಗೆ ಮಾಡಿಬಿಟ್ಟು ರಾಜ್ಯದ ಯೋಜನೆಗಳ ಕುರಿತು ಬಹಳಷ್ಟು ಚರ್ಚೆಗಳನ್ನ ಮಾಡಿದ್ರು. ಆದ್ರೆ ಇದೆಲ್ಲವೂ ಮುಗಿದ ನಂತರ dkshivakumar ಒಬ್ಬರೇ ಹೋಗಿ modiಯನ್ನ ಮೀಟ್ ಮಾಡಿದ್ದಾರೆ. ಆದ್ರೆ ಯಾಕೆ ಮೀಟ್ ಮಾಡಿದ್ರು ಏನು ಅಂತ ಗೊತ್ತಿಲ್ಲ. ಹೈಕಮಾಂಡ್ ಕೇಳಿದ್ದಕ್ಕೆ ಸರಿಯಾದ ಉತ್ತರವನ್ನ ಕೂಡ ಕೊಡ್ತಿಲ್ಲ. ಹಾಗಾಗಿ ಹೈಕಮಾಂಡ್ಗೆ ಬಹಳಷ್ಟು ಇಲ್ಲಿ ಅವರ ಮೇಲೆ ಗರಂ ಆಗಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಗರಂ ಆಗಿದ್ದಾರೋ ಬಿಟ್ಟಿದ್ದಾರೋ, ಆದ್ರೆ dkshivakumar ಅವರ ಕೆಲಸ ಏನಾಗಬೇಕು ಅದರ ಬಗ್ಗೆ ಮಾತಾಡಿರ್ತಾರೆ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ. ಆದ್ರೆ dkಶಿ ಒಬ್ಬರೇ ಹೋಗಿದ್ದು ಇಲ್ಲಿ ಒಂದು ಕಡೆಗೆ ಚರ್ಚೆಯನ್ನ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ dkshivakumar ಅವರು ಹೇಳಿದ್ದಾರೆ ರಾಜ್ಯದ ಹಣಕಾಸು ಹಾಗೆಯೇ ಮತ್ತೆ ಬೇರೆ ಯೋಜನೆಗಳ ಕುರಿತು ನಾನು ಚರ್ಚಿಸೋದಕ್ಕೆ ಹೋಗಿದ್ದೆ ಅಂತ. ಗೊತ್ತಿಲ್ಲ ಅದೆಷ್ಟರ ಮಟ್ಟಿಗೆ ಸತ್ಯ ಅಂತ. ಯಾಕೆಂದ್ರೆ ನಮ್ಮೆಲ್ಲರಿಗೂ ಗೊತ್ತಿದೆ dkshivakumar ಜಲಸಂಪನ್ಮೂಲ ಸಚಿವ, ಅದರ ಜೊತೆಗೆ modi ಅವರ ಹತ್ತಿರ ಜಲಸಂಪನ್ಮೂಲ ಖಾತೆ ಇಲ್ಲ, ಅದಕ್ಕೆ ಮಂತ್ರಿಗಳೇ ಬೇರೆ ಇದ್ದಾರೆ. ಅಲ್ಲದೆ ಹಣಕಾಸಿನ ಬಗ್ಗೆ ಏನಾದರೂ ಚರ್ಚೆ ಮಾಡಿದ್ದಾರೆ ಅಂತ ಹೇಳೋಣ ಅಂದರೆ, ಹಣಕಾಸಿನ ಬಗ್ಗೆ ಚರ್ಚೆ ಮಾಡೋದಕ್ಕೆ ಕರ್ನಾಟಕದ ಹಣಕಾಸನ್ನು ನೋಡ್ಕೊಳ್ತಾ ಇರೋದು ಏನು ನಮ್ಮ CM Siddaramaiah ಇದ್ದಾರೆ, ಮುಖ್ಯಮಂತ್ರಿಗಳು ಇವರು. ಆದರೆ ಹಣಕಾಸು ಏನು ಇಲಾಖೆ ಇದೆ ಇದು ಕೂಡ siddaramaiahನವರ ಬಳಿ ಇದ್ದಾಗ dkshi ಹೋಗಿ ಹಣಕಾಸು ಬಗ್ಗೆ ಮಾತಾಡೋದಕ್ಕೆ ಆಗಲ್ಲ. ಏನನ್ನ ಚರ್ಚೆ ಮಾಡಿದ್ದಾರೆ ಗೊತ್ತಿಲ್ಲ. ಇನ್ನು ಹಣಕಾಸಿನ ಬಗ್ಗೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರನ್ನ ಭೇಟಿ ಮಾಡಬೇಕಿತ್ತು. ಆದ್ರೆ ಇವರು ಭೇಟಿಯನ್ನ ಮಾಡಿರೋದು modi ಅವರನ್ನ. ಗೊತ್ತಿಲ್ಲ ಯಾಕೆ ಹೋಗಿದ್ರು, ಯಾಕೆ ಭೇಟಿ ಮಾಡಿದ್ದಾರೆ ಅಂತ. ಇನ್ನು ಹೈಕಮಾಂಡ್ ಹೇಳ್ತಿರ್ತಕ್ಕಂಥದ್ದು, Congress ನ ಹೈಕಮಾಂಡ್ ಇಲ್ಲಿ modi ಏನಿದ್ದಾರೆ, modi ನಮ್ಮ ರಾಜಕೀಯ ಎದುರಾಳಿ, ಅವರ ಜೊತೆ ನೀವು ಒಬ್ಬರು DCM ಆಗಿ ಎದುರಾಳಿಯಾಗಿ ಹೋಗಿದ್ದು ಎಷ್ಟರ ಮಟ್ಟಿಗೆ ಸರಿ? ಒಬ್ಬರೇ ಹೋಗಿ ಮಾತಾಡಿರುವಂಥದ್ದು. ಯಾವ ವಿಷಯ ಮಾತಾಡಿದ್ದಾರೆ ಅಂತ ಅಂದ್ರೆ ಅವರಿಗೆ ಅನುಮಾನ ಇರೋದು siddaramaiahನವರ ಇಳಿಸುವ ಬಗ್ಗೆ, ಇಲ್ಲ ನಾನೇನಾದರೂ ನಿಮ್ಮ ಜೊತೆಗೆ ಬರ್ತೀನಿ ಅನ್ನೋದ್ರ ಬಗ್ಗೆ ಮಾತಾಡಿರ್ತಾರೆ ಅನ್ನುವ ಯೋಚನೆಯಲ್ಲಿ ಈ ಒಂದು ಹೈಕಮಾಂಡ್ ಈಗಾಗಲೇ ಕೋಪವನ್ನು ಮಾಡಿಕೊಂಡಿದೆಯಂತೆ. ಯಾಕೆಂದ್ರೆ ಇತ್ತೀಚಿನ ಬೆಳವಣಿಗೆಗಳಲ್ಲಿ ನಾವು ನೋಡ್ತಾ ಇದ್ವಿ, siddaramaiahನವರು ಬಿಟ್ಟು ಕೊಡೋದಿಲ್ಲ ಈ ಒಂದು ಸೀಟನ್ನ ಅನ್ನೋದು ಗೊತ್ತಾದ ನಂತರ ಎಲ್ಲ ಕಡೆನೂ 5 ವರ್ಷ 5 ವರ್ಷ ಅಂತಿದ್ರು. 5 ವರ್ಷ ಹೋಗಿ muda case ಬಂತು. ಅದಾದ ನಂತರ mallikarjunkharge ಅವರ ಹೆಸರು ಬಂತು. mallikarjunkharge ಅವರ ಹೆಸರು ಬಂದ ನಂತರ mallikarjunkharge ಅವರ ಮೇಲೂ ಕೂಡ ಈ ಒಂದು KIADB ಹಗರಣ ಏನಿದೆ ಅದು ಬಂದು ಸುತ್ಕೊಂಡು ಕೂತ್ಕೊಂಡಿದೆ. ಇನ್ನು ಯಾರಾದರೂ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೋದ್ರೆ ಗೊತ್ತಿಲ್ಲ. ಈಗಾಗಲೇ 16 ಜನ ಮುಖ್ಯಮಂತ್ರಿ ಆಗ್ತೀನಿ, ನಾನು ಕೂಡ ಆಕಾಂಕ್ಷಿ ಅಂತ ಹೇಳ್ಬಿಟ್ಟು Congress ನಲ್ಲಿ ಹೇಳ್ಕೊಂಡು ಅಡ್ಡಾಡ್ತಾ ಇದ್ದಾರೆ. ಹೇಳೋದಕ್ಕೇನು ಬಿಡ್ರಿ, ಯಾರು ಏನ್ ಬೇಕಾದ್ರೂ ಹೇಳ್ಬೋದು. ಕೊನೆಗೆ ಫೈನಲ್ ಆಗಿ ಇಲ್ಲಿ ಯಾರು ಏನೇ ಹೇಳಿದರು ಹೈಕಮಾಂಡ್ ಏನ್ ನಿರ್ಧಾರವನ್ನು ಮಾಡುತ್ತೆ ಅದೇ ಅಂತಿಮ ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿದೆ. ಹಾಗಾಗಿ dkshivakumar ಕೂಡ ಇನ್ನೊಂದು ವಿಷಯ ಇದೆ, ಅಮೆರಿಕಾಗೆ ಯಾಕೆ ಹೋಗಿದ್ರು rahulgandhi ಅಮೆರಿಕಾದಲ್ಲಿದ್ದಾಗ ಅನ್ನೋ ವಿಷಯ, ಅದನ್ನ ನಾಳಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಆದರೆ ಈಗಾಗಲೇ dkshivakumar ಮೋದಿಯವರ ಜೊತೆ ವಿಷಯವನ್ನ ಚರ್ಚೆ ಮಾಡಿದ್ದಾರೆ. ಆ ವಿಷಯ ಏನು ಅಂದ್ರೆ, dkshivakumar ಮುಂಬರುವ ದಿನಗಳಲ್ಲಿ siddaramaiah ಇಳಿದ ಮೇಲೆ ಏನು ಮಾಡಬೇಕು, ಇಲ್ಲ siddaramaiah ಇಳಿದಿಲ್ಲ ಅಂದ್ರೆ ಏನು ಮಾಡಬೇಕು ಅಂತ modi ಅವರ ಹತ್ರ ಮಾತಾಡಿದ್ದಾರೆ ಅನ್ನೋದು ಈ Congress ನ ಹೈಕಮಾಂಡ್ಗೆ ಬಂದಿರುವಂಥ ಯೋಚನೆ. ಹಾಗೆ ಗೊತ್ತಿಲ್ಲ, ಅದು ಯೋಚನೆ ಅಂತ ಹೇಳಬೇಕು ಇಲ್ಲ ಬೇರೆ ಏನಾದರೂ ಹೇಳಬೇಕು, ನನಗೆ ಗೊತ್ತಿಲ್ಲ. ಆದರೆ siddaramaiahನವರು ಸದ್ಯದ ಮಟ್ಟಿಗೆ muda ಕೇಸಿಂದ ಹೊರಗೆ ಬರುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಇನ್ನು ಸತೀಶ್ ಜಾರಕಿಹೊಳಿ, MB Patil ಜೊತೆಗೆ ಪರಮೇಶ್ವರ್ ಇವರೆಲ್ಲರೂ ಒಂದು ಕಡೆ ಹೇಳ್ತಾ ಇದ್ದಾರೆ ನಾನು CM ಆಗ್ತಿದ್ದೆ ಅಂತ. ಯಾಕೋ ಇತ್ತೀಚಿನ ದಿನಗಳಲ್ಲಿ ಪರಮೇಶ್ವರ್ ಅವರು ಒಂದು ಹೆಜ್ಜೆ ಹಿಂದೆ ಬಂದ್ಬಿಟ್ಟಿದ್ದಾರೆ. ಅದನ್ನು CM ಆಗ್ತೀನಿ ಅಂದ್ರೇ ತೊಂದರೆ, ಅದರಿಂದ ಹಿಂದೆ ಬಂದ್ಬಿಡೋಣ, ಈಗಿರುವ ಹುದ್ದೆಯೇ ಸಾಕು ಅನ್ನೋ ರೀತಿಯಲ್ಲಿ. ನಾನು ಮೊದಲೇ ಹೇಳಿದ ಹಾಗೆ ಈ ಒಂದು dkshivakumar ಇದ್ದಾರೆ, ಗೊತ್ತಿದೆ ಎಲ್ಲರಿಗೂ, ಟ್ರಬಲ್ ಶೂಟರ್ ಅನ್ನೋದು. ನೀವು ಅವರ ಏನಾದರೂ ಮುಖ್ಯಮಂತ್ರಿ ಆಗೋದನ್ನು ತಡೆಯೋದಕ್ಕೆ ಹೋದರೆ ಅವರು ನಿಮ್ಮನ್ನ ಕೂಡ ಟ್ರಬಲ್ಗೆ ತಳ್ಳಿ ಶೂಟ್ ಮಾಡೋದಂತೂ ಗ್ಯಾರಂಟಿ. ಅದು ಈಗಾಗಲೇ ನಾವು ನೋಡಿದ್ವಿ siddaramaiahನವರ ವಿಷಯದಲ್ಲಿ ಏನು muda ಕೇಸ್ನಲ್ಲಿ ಆದಂಥ ವಿಷಯ ಜೊತೆಗೆ ಅದರ ಜೊತೆಗೆ ಏನು ಈಗ mallikarjunkharge ಯನ್ನ ಮಾಡಬೇಕು ಅಂತ ಹೇಳಿಬಿಟ್ಟು ಡೆಲ್ಲಿನಲ್ಲಿ ತೀರ್ಮಾನವನ್ನು ಮಾಡಿದರು. ಅದರ ಹಿಂದೆಯ ಆ ವಿಚಾರವನ್ನು ನಾನು ತಿಳಿಸಿದ್ದೆ ಕಳೆದ ಒಂದು ವಿಡಿಯೋದಲ್ಲಿ. ಅದಾಗಿ ಎರಡೇ ಎರಡು ದಿನಗಳಲ್ಲಿ AIADB ದೇವನಹಳ್ಳಿಯಲ್ಲಿ ಇರ್ತಕ್ಕಂಥ ಏನು ಜಮೀನು 5 ಎಕರೆಗೆ ಸಂಬಂಧಪಟ್ಟ ಹಾಗೆ ಒಂದು ಕೇಸು ಕೂಡ ಅವರ ತಲು ಸುತ್ತುತ್ತಾ ಇದೆ. ಇನ್ನು ಹೈಕಮಾಂಡ್ ಏಜೆಂಟ್ಗಳಾದಂತಹ Congress ನ ಏಜೆಂಟ್ಗಳು ಆದಂತಹ surjewala ಮತ್ತು ವೇಣುಗೋಪಾಲ್ ಏನಿದ್ದಾರೆ, ಇವರು ಕೂಡ ಏನು ಹೇಳಬೇಕು ಅಂತ ಗೊತ್ತಾಗದೆ dkshivakumar ಹತ್ರ ಮಾತಾಡಿದ್ದಾರಂತೆ, ಏನಕ್ಕೆ ಹೋಗಿದ್ದೆ ಏನು ಅಂತ ಸ್ವಲ್ಪ ಕೋಪ ಕೂಡ ಮಾಡಿಕೊಂಡಿದ್ದಾರೆ. ಒಂದು ಪಕ್ಷ ನಾವು CM ಆಗಿ dkshivakumar ಅವರನ್ನ ಮಾಡಲಿಲ್ಲ ಅಂದರೆ ನಮಗೆ ತೊಂದರೆ ತಪ್ಪಿದ್ದಲ್ಲ ಅನ್ನೋದನ್ನ ಇವಾಗ ಇವರು ಹೋಗಿ ಏನು ಹೈಕಮಾಂಡ್ ಇದೆ ಅಂದರೆ rahulgandhi ಅವರಿಗೆ ತಿಳಿಸಿದ್ದಾರಂತೆ. ಗೊತ್ತಿಲ್ಲ, ತಿಳಿಸಿದ್ರೆ ಅದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ. ಯಾಕೆಂದರೆ ಸದ್ಯಕ್ಕೆ siddaramaiah ಅಂತೂ ಹೊರಗೆ ಬರ್ತಾರೆ ಅಂತ ಯಾರಿಗೂ ಅನ್ನಿಸ್ತಿಲ್ಲ, ಮತ್ತೆ ಕೇಸು ಹಾಗೆ ಆಗುತ್ತೆ ಅನ್ನೋದು ಬಹಳಷ್ಟು ಜನರ ಒಂದು ವಾದ ಇದೆ. ಯಾಕೆಂದರೆ ನಿನ್ನೆಯ ಒಂದು ಆರ್ಗ್ಯುಮೆಂಟನ್ನು ನಾನು ನಿಮಗೆ ಎರಡು ಒಂದು ಹೈಕೋರ್ಟ್ನಲ್ಲಿ ನಡೆದಂತಹ ಒಂದು ವಿಡಿಯೋಗಳನ್ನ ಹಾಕಿದ್ದೆ. ಆ ವಿಡಿಯೋದಲ್ಲಿ ಒಬ್ಬರು ಕೋಟಿ ಲಾಯರ್ ಏನಿದ್ದಾರೆ siddaramaiah ಪರ ವಾದ ಮಾಡ್ತಿರ್ತಕ್ಕಂತಹವರು, ಅವರು ಏನನ್ನ ವಾದ ಮಾಡಿ ಯಾವ ರೀತಿಯಾಗಿ ಮುಂದೆ ಇಟ್ಟಿದ್ದಾರೆ, ಆ ಕೆಸರೆ ಗ್ರಾಮವೇ ಇಲ್ಲ ಅಂತ ಹೇಳಿದ್ರು, ಆ ಕೆಸರೆ ಗ್ರಾಮ ಇದೆ ಅನ್ನೋದನ್ನ ನಾನು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಇನ್ನೊಬ್ಬರು ಲಾಯರ್ ಬಂದಿದ್ರು. ಇದೆಲ್ಲವನ್ನು ನೋಡ್ತಿದ್ರೆ ಕೆಸರೆ ಗ್ರಾಮ ಇದ್ದಿದ್ದು ನಿಜ, ಆ ಕೆಸರೆ ಗ್ರಾಮಕ್ಕೆ ಹೆಸರನ್ನ ಚೇಂಜ್ ಮಾಡಿದ್ದಾರೆ ನಿಜ, ಅಲ್ಲಿ ಏನು ಅಲ್ಲಿ ಸೈಟ್ಗಳಾದ ನಂತರ. ಆದರೆ ಈಗ ಕೆಸರೆ ಗ್ರಾಮವೇ ಇಲ್ಲ, ಅದೇ ಸುಳ್ಳು ಅಂತ ಹೇಳಿಬಿಟ್ಟು ಯಾರು ಕೋಟಿ ಲಾಯರ್ ಸಿಂಘ್ವಿ ಅವರು ಹೇಳಿದರು. ಅದನ್ನು ಈಗ ಮುಂದಿಟ್ಟು ವಾದವನ್ನು ಮಾಡಿದ್ದಾರೆ. ಇನ್ನು ಲಕ್ಷ್ಮೀ ಅಯ್ಯಂಗಾರ್ ಅವರು ಮಾಡಿದಂತಹ ವಾದ ಅತ್ಯದ್ಭುತವಾಗಿ ಕಾಣಿಸ್ತಾ ಇತ್ತು. ಕೆಲವೊಂದು ವಿಷಯಗಳನ್ನ ಹೇಳ್ತಾ ಇದ್ರು ಜಡ್ಜ್ ಮುಂದೆ, ಅತ್ಯದ್ಭುತವಾಗಿ ಕಾಣಿಸ್ತಿತ್ತು. ಇದೆಲ್ಲವನ್ನು ನೋಡಿದರೆ siddaramaiah ಎಲ್ಲಿ ಹೊರಗೆ ಬರ್ತಾರೆ ಅಂತ ನನಗಂತೂ ಅನಿಸಿಲ್ಲ. ಹಾಗಾಗಿ ನನಗೇನು ಅನಿಸಿದ್ಯೋ ಹೇಳಿದ್ದೇನೆ, ಅದು ನೋಡೋಣ. ಇನ್ನು ನಾಳೆ 12ನೇ ತಾರೀಕು ಏನಿದೆ, 12ನೇ ತಾರೀಕು ಆಲ್ಮೋಸ್ಟ್ ಅಲ್ಲಿ ಎಲ್ಲವೂ ಹೊರಗೆ ಬರುತ್ತೆ. ಹೊರಗೆ ಬಂದ ನಂತರ ಆ ವಿಷಯವನ್ನು ನಿಮ್ಮ ಮುಂದೆ ಇಡ್ತೇನೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಅಲ್ಲಿವರೆಗೂ ಧನ್ಯವಾದಗಳು. Thank you very much.